ಚಾಮರಾಜನಗರದ 10ನೇ ವಾರ್ಡಿನ ಬುದ್ಧನಗರದ ಮುಖ್ಯ ರಸ್ತೆ ಇತ್ತೀಚೆಗೆ ನಿರ್ಮಾಣವಾಗಿದ್ದು, ಅದು ಕೇವಲ 4 ದಿನಕ್ಕಷ್ಟೇ ಸೀಮಿತವಾಗಿದೆ. ಕಳಪೆ ಕಾಮಗಾರಿಯಿಂದ ನಿರ್ಮಿಸಿದ ರಸ್ತೆ ಮೇಲೆ ಜಲ್ಲಿಕಲ್ಲುಗಳು ಎದ್ದು ಸಾರ್ವಜನಿಕರ ಓಡಾಟಕ್ಕೆ ತೀರಾ ತೊಂದರೆಯಾಗಿದೆ. ಜಲ್ಲಿಕಲ್ಲು ಹಿಡಿದು ಸ್ಥಳೀಯರಿಂದ ಪ್ರತಿಭಟನೆ ನಡೆಯಿತು. ಇದೇ ವೇಳೆ ಸ್ಥಳೀಯ ನಿವಾಸಿ ಭಾನುಪ್ರಕಾಶ್ ರವರು ಜನಮಿತ್ರದೊಂದಿಗೆ ಮಾತನಾಡಿ, ಬುದ್ಧನಗರದ ಮುಖ್ಯ ರಸ್ತೆಯಲ್ಲಿ ಮಾಡಿರುವ ಡಾಂಬರೀಕರಣ ತುಂಬಾ ಕಳಪೆಯಿಂದ ಕೂಡಿದೆ. ಜಿಲ್ಲಾಧಿಕಾರಿಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಆಟೋ ವಿಶ್ವ, ಸತೀಶ್, ಮಹೇಂದ್ರ, ಪ್ರಮೋದ್, ಸ್ಟೀಫನ್ ಹಾಜರಿದ್ದರು.
ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡುವುದರ ಮುಖಾಂತರ ಈ ಏನು ಕಳಪೆ ಕಾಮಗಾರಿ ಮಾಡಿದರೆ ಈ ಗುತ್ತಿಗೆದಾರರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಈ ಮೂಲಕ ಇಲ್ಲಿಯ ನಿವಾಸಿಗಳೆಲ್ಲ ಮನವಿ ಮಾಡ್ತಾ ಇದ್ದಾರೆ. ಚಾಮರಾಜನಗರದ 10ನೇ ವಾರ್ಡ್ನ ಬುದ್ಧನಗರದ ಮುಖ್ಯ ರಸ್ತೆ ನಗರೋತ್ಖನನ ಕಾಮಗಾರಿಯಡಿ ಈ ಕಳೆದ ಒಂದು 4 ದಿನದ ಹಿಂದೆ ಡಾಂಬರೀಕರಣ ಕೆಲಸ ಮಾಡಿರ್ತಾರೆ. ಆದರೆ ಈ ಡಾಂಬರೀಕರಣ ಕೆಲಸ ತುಂಬ ಕಳಪೆಯಿಂದ ಕೂಡಿದ್ದು, ಏನು ಕಳೆದ 4 ದಿನದಿಂದ ಹಲವಾರು ಜನ ಬೀಳುವಂಥದ್ದಾಗಿದೆ. ಯಾಕೆ ಅಂತಂದರೆ ಜಲ್ಲಿ ಎಲ್ಲ ಮೇಲೆದ್ದಿದೆ, ತೀರಾ ಕಳಪೆ ಕೆಲಸ ಆಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿನ ಪರಿಶೀಲಿಸೋದ್ರ ಮುಖಾಂತರ ಸಂಬಂಧಪಟ್ಟ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರಿಸಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಹಾಗೂ ಏನು ನಗರಸಭೆ ಪೌರಾಯುಕ್ತರಿದ್ದಾರೆ, ಇವರು ಇದರಲ್ಲಿ ಶಾಮೀಲಾಗಿರೋದು ಕಂಡು ಬರ್ತಾ ಇದೆ, ಅವ್ರ ಮೇಲೂ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಈ ಮೂಲಕ ಬಡಾವಣೆಯ ನಿವಾಸಿಗಳೆಲ್ಲ ಆಗ್ರಹಿಸ್ತಾ ಇದ್ದೀವಿ. ಹೆಸರು ಭಾನುಪ್ರಕಾಶ್, ನಾವು ಬುದ್ಧನಗರದ ನಿವಾಸಿಯಾಗಿದ್ದೇವೆ.
ಇದು
ಕಳಪೆ ಕಾಮಗಾರಿ ಕಣ, ಕಳಪೆ ಕಾಮಗಾರಿ.
ನಿನ್ನೆ ನಡೆದ ಡಾಂಬರೀಕರಣ ಹೊಡೆಯೋ ಹಾಕಣ ತಣ್ಣ ಇಲ್ಲ ಹಾಕಣ.
ನಿನ್ನೆ ಮಾಡಿ ಡಾಂಬಾರು ಇವತ್ತು ಹಿಂಗೆ.